ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಏನೋ ನನ್ನ ಮಗಂಗೆ ಮೂಡ್ ಬಂದ್ಬಿಟ್ಟೈತೆ. ಬೆಳಗ್ಗೆ ಬೆಳಗ್ಗೆ ನಾನು ವೀಡಿಯೋ ಮಾಡ್ಬೇಕಾದ್ರೆ ಅವನು ಬಂದ್ಬಿಟ್ಟವನೆ. ಇವತ್ತು ರಕ್ಷಿಗೆ ಇನ್ನೂ ಸ್ವಲ್ಪ ರಾತ್ರಿ ಟ್ಯೂಷನಿಂದ ಬಂದು ಲೇಟಾಗೋಯ್ತು. ಹೋಮ್ವರ್ಕು ಜಾಸ್ತಿ ಬರ್ದಿರಲಿಲ್ಲ, ಬ್ಯಾಲೆನ್ಸ್ ಹಂಗೆ ಇತ್ತು. ಇವಾಗ ಎಬ್ರಿಸಿ ಹಾಲು ಕುಡ್ದು ಕುತ್ಕೊಂಡು ಹೋಮ್ವರ್ಕ್ ಬರೀತಾವ್. ನನಗಿನ್ನ ಪಾಪ ನಿದ್ದೆ. ಅವಾಗ ಲೇಟಾಗಿ ಎದ್ದೇಳ್ತಾ ಇದ್ದ, ಇವಾಗ ಸ್ವಲ್ಪ ಬೇಗನೆ ಎಬ್ರಿಸ್ತೀವಿ. ಯಾಕಂದರೆ I C S C syllabus ಆಗಿರೋದ್ರಿಂದ ಸಿಲೆಬಸ್ ಜಾಸ್ತಿ ಇರುತ್ತೆ, ಓದ್ಕೊಳ್ಳೇಬೇಕಲ್ವ. ಪಾಪ ಅವನಿಗೂ ತುಂಬ ಪ್ರೆಷರ್ ಜಾಸ್ತಿ ಆಗಿದೆ ನಮ್ಮ ಕಡೆಯಿಂದ. ಅವತ್ತಿನೇ ಓದ್ಬೇಕು ತಾನೇ, ನಮ್ಮಂಗಾದ್ಮೇಲೆ ಓದೋಕ್ಕಾಯ್ತದ? ಅದಕ್ಕೆ ಇವಾಗ ಕಷ್ಟಪಟ್ಟು ಓದ್ಬಿಡ್ಬೇಕು. ಅವನು ಪಾಪ ಎದ್ದು ಬೆಳಗ್ಗೆನೆ ಓದ್ಕೋತಾವನೆ. ಇವಾಗ ಅವನು ಕಳಿಸ್ಬೇಕು, ಸ್ನಾನಕ್ಕೆ ಕಳಿಸ್ಬೇಕು. ಆಗಲಿ ಏಳುವರೆ ಆಗಿದೆ. ನಾನು ಬಾಗಿಲೆಲ್ಲ ತೊಳೆದು ಬಂದೆ. ಒಂಬತ್ತು ಗಂಟೆಗೆ ಹೋಗೋದು, ಅದಕ್ಕೆ ಇನ್ನೂ ಒಂದು ಅರ್ಧ ಗಂಟೆ ಓದ್ಕೊಳ್ಳಪ್ಪ, ಆಮೇಲೆ ಸ್ನಾನಕ್ಕೆ ಹೋಗಿವಂತೆ ಅಂತ ಹೇಳ್ತಾ ಇದ್ದೀನಿ. ನಾನು ತಿಂಡಿ ಮಾಡಬೇಕು. ತರಕಾರಿ ಎಲ್ಲ ಹೆಚ್ಚಿಟ್ಟಿದ್ದೀನಿ, ಶಾವಿಗೆ ಉಪ್ಪಿಟ್ಟಿಗೆ ರೆಡಿ ಮಾಡಿದ್ದೀನಿ. ರಕ್ಷಿಗೆ ಅವಲಕ್ಕಿ ಉಪ್ಪಿಟ್ಟು ಬೇಕು. ಅವ್ರ ಅಜ್ಜಿ ಅವಲಕ್ಕಿ ಉಪ್ಪಿಟ್ಟು ತಿನ್ನಲ್ಲ, ಅವ್ರ ಅಜ್ಜಿಗೆ ಶಾವಿಗೆ ಉಪ್ಪಿಟ್ಟು ಅಂದರೆ ಇಷ್ಟ, ತಿಂತಾರೆ. ಅಪ್ಪ ಕರಿತಾ ಚಿನ್ನಿ, ಅದಕ್ಕೆ ಶಾವಿಗೆ ಉಪ್ಪಿಟ್ಟು ಮಾಡೋಣ ಅಂತ ಹೇಳಿ ಎಲ್ಲ ಪ್ರಿಪೇರ್ ಮಾಡಿಟ್ಟಿದ್ದೀನಿ. ಇವಾಗ ಒಗ್ಗರಣೆ ಹಾಕಿ ರಕ್ಷಿಗೆ ರೆಡಿ ಮಾಡಬೇಕು. ಬನ್ನಿ ತಿಂಡಿ ಮಾಡೋದಕ್ಕೆ ಹೋಗೋಣ. ಹೋಗಪ್ಪ ಬರ್ಕೋ, ಅಪ್ಪ ಕರಿತಾ ಇದೆ. ತಿಂಡಿ ಎಲ್ಲ ಆಯಿತು. ತಿಂಡಿ ತಿನ್ನಲಿಲ್ಲ ನಾನು, ಟೈಮ್ ಆಗೇ ಹೋಯ್ತು ಇವತ್ತು. ರಕ್ಷಿ ನೋಡಿ ಸ್ನಾನ ಎಲ್ಲ ಆಯಿತು, ತಿಂಡಿ ಇನ್ನೂ ತಿಂದಿಲ್ಲ. ರಕ್ಷಿಗೆ ಟೈಮ್ ಆಗೋಯ್ತು. ಹಾಗಾಗಿ ನೋಡೋಣ ಹಾಂ ಎಷ್ಟೊತ್ತಾಗುತ್ತೋ ಏನೋ ಬರೋದು ಗೊತ್ತಿಲ್ಲ. ಆಗಲಿ ಏನೋ ಬೇರೆ ಕೆಲಸ ಇದೆ. ರಕ್ಷಿ, ನನ್ನ ಬ್ಯಾಗೆಲ್ಲ ಬ್ಯಾಗೆಲ್ಲ ನಂದು ನೋಡಲಿಲ್ವಾ? ಹಿಂಗೆ ಏನೇನೆಲ್ಲ ಮಡಿಕೊಂಡ್ರು ಹೋಗ್ಬೇಕಾದ್ರೆ ಗಡಿಬಿಡಿ ಗಡಿಬಿಡಿ ಆಗಿಬಿಡುತ್ತೆ. ನಾನು ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ, ಆಮೇಲೆ ಕಂಟಿನ್ಯೂ ಮಾಡಲೇ ಇಲ್ಲ. ರಕ್ಷಿನ ಬಿಟ್ಟು ಬಂದೆ. ಆನ್ the way ಬರಬೇಕಾದ್ರೆ ನನ್ನ ತಂಗಿ ಅವತ್ತಿಂದ ಬಾಬಾ ಅಂತ ಕರಿತಾ ಇದ್ಲು. ಅವ್ರ ಮನೆಗೆ ಹೋದ್ನ, ಅವಳು ಅಪ್ರೂಪಕ್ಕೆ ಬಂದಿದ್ಯಾ ಅಂತ ಹೇಳಿ ಅಲ್ಲೇ ಇರ್ಸ್ಕೊಂಡಿದ್ಲ. ಅಂದರೆ ಒಂದು ಎರಡು ಅವರ್ ಅವ್ರ ಮನೇಲೇ ಇದ್ದೆ ಅಂತ ಹೇಳ್ ಹೇಳ್ಬೋದು. ಅವಳು ಅದಕ್ಕೆ ರೇಗಿಸ್ತಾ ಇದ್ಲ, ಅಕ್ಕ ಎಷ್ಟೊಂದು ದಿನದ ಮೇಲೆ ನಮ್ಮ ಮನೇಲಿ ಇದ್ಬಿಟ್ಟಿದ್ಯಾ ಕಣಕ್ಕ, ಇವತ್ತು ಮಳೆ ಬಂದ್ಬಿಡ್ತದೆ ನಿಜ, ನೀನು ಇಷ್ಟೊತ್ತು ಬರೂ ಇರಲ್ವಲ್ಲ ಅಂತ ಹೇಳ್ಬಿಟ್ಟು. ಯಾವಾಗಲೂ ಕೆಲಸ ಎಲ್ಲ ಇದ್ದಿದ್ದೆ, ಇವತ್ತು ಯಾಕೋ ಇರಬೇಕು ಅನಿಸ್ತು. ಎಲ್ಲ ಕೆಲಸ ಮುಗಿಸ್ಬಿಟ್ಟು ಹೋಗಿದ್ದೆ. ಹಾಗಾಗಿ ಅವಳ ಮನೇಲಿ ಸ್ವಲ್ಪ ಹೊತ್ತಿದ್ದು, ಅವ್ರ ಮನೇಲೇ ತಿಂಡಿ ತಿನ್ನಕ್ಕ ಅಂತ ಹೇಳಿದ್ಲು. ರೊಟ್ಟಿ ಮಾಡಿಕೊಟ್ಟಿದ್ಲು, ನಂಗೆ ತುಂಬ ಇಷ್ಟ ರೊಟ್ಟಿ. ಬಳೆ ರೊಟ್ಟಿ ಮಾಡಿದ್ಲು, ಮತ್ತು ಸ್ವೀಟ್ ಮಾಡಿದ್ಲಂತೆ ಜಾಮೂನು. ಜಾಮೂನನ್ನು ಕೊಟ್ಟಳು. ತಿಂದು ಮನೆಗೆ ಬಂದು ಒಂದು ಸ್ವಲ್ಪ ಹೊತ್ತು ಮನೇಲೇ ಇದ್ದೆ. ಹಾಂ, ಇವಾಗ ನಮ್ಮ ಮನೆಯವರು ಹೊಲ್ದ ಹತ್ರ ಬಾ, ಸ್ವಲ್ಪ ಕೆಲಸ ಇದೆ ಅಂತ ಹೇಳಿ ಕರ್ಕೊಂಬಂದರು. ಅವರು ಹೊಲ ಉಳ್ತಾಯಿದ್ರು. ಅದಕ್ಕೆ ಆ ಡ್ರಿಪ್ದು ಪೈಪು ಎಲ್ಲ ಸ್ವಲ್ಪ ಸೈಡ್ಗೆ ಎತ್ತಿಡಬೇಕು, ಬಾ ಒಬ್ಬರೇ ಎಲ್ಲ ಕೆಲಸ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಬಂದೆ. ಇವಾಗ ಹಸುಗಳಿಗೆಲ್ಲ ನೀರು ಕುಡಿಸಿ ಕಟಾಕಿ ಒಂದು ಸ್ವಲ್ಪ ಹೊತ್ತು ಮೇಯಿಸ್ಕೊಂಡು ಇವಾಗ ಮನೆಗೆ ಹೋಗಬೇಕು. ಇಷ್ಟೊತ್ತು ಆದಮೇಲೆ ಏನಾದರೂ ಕೆಲಸ ಮಾಡೋಣ ಅನಿಸ್ತಾ ಇರುತ್ತೆ ಹೊಲ್ದ ಹತ್ರ. ಇವಾಗ ನಮ್ಮ ಮನೆಯವರು ಹೋಗ್ಬೇಕು, ಹಾಲು ಕರಿಬೇಕು ಅಂತ ಕೆಲಸ ಹೇಳ್ತಾ ಇರ್ತಾರೆ. ಇಷ್ಟೊತ್ತಿನ ಮೇಲೆ ಕೆಲಸ ಮಾಡೋದಕ್ಕೆ ನಮಗಿಷ್ಟ, ಆದರೆ ನಮ್ಗೆ ಹಸು ಇರೋದ್ರಿಂದ ಇಷ್ಟೊತ್ತಿನ ಮೇಲೆ ಏನು ಕೆಲಸ ಮಾಡೋದಕ್ಕಾಗಲ್ಲ, ಮನೆ ಹತ್ರ ಹೋಗಲೇಬೇಕು, ಹಾಲು ಕರಿಬೇಕಲ್ವ. ನಾನು ಒಂದು ನಾಲ್ಕು ದಿನ ಆಯಿತು ಅಂತ ಅನಿಸುತ್ತೆ. ನಾಲ್ಕು ದಿನದಿಂದ ಒಂದು ಯೂಟ್ಯೂಬ್ ನೋಡ್ತಾ ಇದ್ದೆ ನಾನು. ಸ್ವಲ್ಪ ಇವಾಗ ವೀಡಿಯೋಸ್ ನೋಡೋದು ಕಮ್ಮಿನೇ, ಯಾಕಂದರೆ ನಮ್ಮದೇ ಒಂದು ಚಾನಲ್ ಆದಮೇಲೆ ನಮಗೆ ತುಂಬಾ ಕೆಲಸ ಇರುತ್ತೆ. ನಾವು ನನಗೆ ಬೇರೆ ಕೆಲಸನೇ ಜಾಸ್ತಿ ಇದೆ. ಆ ಕೆಲಸದ ಮಧ್ಯದಲ್ಲಿ ನನ್ನನ್ನು ನಾನು ಗುರುತಿಸ್ಕೋಬೇಕು ಅಂತ ಹೇಳಿ ಒಂದು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ಕೊಂಡಿರುವಂಥದ್ದು. ನಾನು ಯೂಟ್ಯೂಬ್ ಚ ಯೂಟ್ಯೂಬ್ ಚಾನಲ್ನ ಯಾಕೆ ಓಪನ್ ಮಾಡಿದೆ, ಏಂತಕ್ಕೆ ಅಂತ ಹೇಳಿ ನಾನು ನೆಕ್ಸ್ಟ್ ಅದ್ರ ಬಗ್ಗೆ ವೀಡಿಯೋಸ್ನ ಮಾಡ್ತೀನಿ, ಇದರಲ್ಲಿ ಏನೂ ಹೇಳಲ್ಲ. ಆವಾಗ ಒಬ್ಬರು ವೀಡಿಯೋನ ನೋಡಿದೆ. ಅವ್ರ ವೀಡಿಯೋ ನೋಡಿ ನಾನು ಹಿಂಗೆ ನೋಡ್ತಾ ಇದ್ದೆ, ಸಡನ್ನಾಗಿ ಅವ್ರ ವೀಡಿಯೋ ಬಂತು. ಅವ್ರ ವೀಡಿಯೋ ನೋಡಿದೆ. ಅವ್ರ ವೀಡಿಯೋ ನೋಡಿ ಸ್ವಲ್ಪ ನನಗೆ ಬೇಜಾರಾಯಿತು, ಸ್ವಲ್ಪ ಏನೋ ತುಂಬಾ ಬೇಜಾರಾಯಿತು. ಅವ್ರ ವೀಡಿಯೋನ ನೋಡಿ ನಾನು ಎರಡು ದಿನ ಸರಿಯಾಗಿ ನನ್ನ ಮೂಡನ್ನು ಚೇಂಜ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಅವ್ರ ವೀಡಿಯೋಸ್ನ ನೋಡೇ ನನಗೆ ಇಷ್ಟೊಂದು ಬೇಜಾರಾಯ್ತಲ್ಲ, ಇನ್ನು ಅವರು ಆ ಸ್ಥಾನದಲ್ಲಿ ನಿಂತು ಅದನ್ನು ಯಾವ ರೀತಿ ಎದುರಿಸ್ತಾ ಇದ್ದಾರೆ ಏನು ಅಂತ ಅದನ್ನು ಜಸ್ಟ್ ಇಮ್ಯಾಜಿನೇಷನ್ ಮಾಡಿಕೊಂಡ್ರೇನೇ ನಮಗೆ ಒಂಥರ ಅದು ಹೇಳೋದಕ್ಕಾಗಲ್ಲ ವರ್ಡಲ್ಲೆಲ್ಲ, ಅಷ್ಟು ಬೇಜಾರಾಗ್ತಿದೆ. ಅಂದಮೇಲೆ ಪಾಪ ಅವರು ಇಷ್ಟು ಚಿಕ್ಕ ವಯಸ್ಸಿಗೆನೇ ಇಷ್ಟೊಂದನ್ನೆಲ್ಲ ಫೇಸ್ ಮಾಡಬೇಕು ಅಂದರೆ ನಿಜ ತುಂಬಾ ಕಷ್ಟ ಇದೆ ಲೈಫು. ನಾವು ಅಂದ್ಕೊಂಡಿರೋ ರೀತಿ ಇಲ್ಲ ಸ್ನೇಹಿತರೆ. ಯಾಕಂದರೆ ನಾವೊಂದು ಅಂದ್ಕೊತಿರ್ತೀವಿ ಇವಾಗ ಕರೆಕ್ಟಾಗಿ ಒಂದು ನಮ್ಮ ಮದುವೆ ಆದಮೇಲೆ ನಮ್ಮದೊಂದು ಲೈಫ್ ಸೆಟ್ಲಾಗುತ್ತೆ, ಯಜಮಾನ್ರು, ಗಂಡ, ಮಕ್ಕಳು, ಮನೆ, ಅತ್ತೆ ಮಾವ, ನಮ್ಮದೇ ಸಂಸಾರ ಅಂತ ಒಂದು ಚೌಕಟ್ಟಲ್ಲೇ ಬದುಕ್ತಾ ಇರ್ತೀವಿ. ಸಡನ್ನಾಗಿ ಗಂಡ ಅನ್ನೋರು ಇಲ್ಲ ಅಂತ ಅಂದಾಗ ಅದನ್ನು ನಿಜವಾಗ್ಲೂ ಊಹೆ ಮಾಡ್ಕೊಳ್ಳೋದಕ್ಕೂ ತುಂಬಾ ಕಷ್ಟ. ಅದರಲ್ಲೂ ಆಯಮ್ಮ ಪಾಪ ಪ್ರೆಗ್ನೆಂಟ್ ಇದ್ದಾರೆ ಅವಾಗ. ಅವ್ರ ಸ್ಟೋರಿ ಹೇಳ್ಬೇಕಾದ್ರೆ ಎಷ್ಟೊಂದು ಹತ್ಕೊಂಡು ಆ ಸ್ಟೋರಿ ಹೇಳ್ಬೇಕಾದ್ರೆ ನಿಜ ನನಗೆ ಸಖತ್ತು ಬೇಜಾರಾಯಿತು. ಈಗ ಏನಂದರೆ ಗಂಡ ಇದ್ರೇ ಒಂಥರ ಬೆಲೆ, ಅವರಿಲ್ಲ ಅಂದ್ರೇ ಇನ್ನೊಂಥರ ಬೆಲೆ ಹೆಣ್ಮಕ್ಳಿಗೆ. ಇಷ್ಟು ಅವ್ರ ಮದುವೆಯಾಗಿ ಬರೀ ಮೂರು ವರ್ಷ ಅಷ್ಟೇ ಆಗಿರೋದು, ಜಾಸ್ತಿ ವರ್ಷನೂ ಕೂಡ ಆಗಿಲ್ಲ, ಮೂರು ವರ್ಷ. ಆ ಯಮ್ಮ ಪಾಪ ಹೊಟ್ಟೆಲೊಂದು ಮಗು ಇಟ್ಕೊಂಡು ಒಂದು ವರ್ಷದ ಮಗುನ, ಅದು ಒಂದೂವರೆ ವರ್ಷದ್ದು ಮಗು ಮಗಳಿದ್ದಾಳೆ, ಆ ಸಿಚುವೇಶನ್ನ ಯಾವ ರೀತಿ ಫೇಸ್ ಮಾಡಿರ್ಬೋದು ಅಂದರೆ ನಿಜ ಆ ಆ ಹುಡುಗಿ ನಿಜನೇ ಗ್ರೇಟ್ ಅಂತ ಹೇಳ್ಬೋದು. ನನಗಂತೂ ಅವ್ರ ವೀಡಿಯೋ ನೋಡಿ ತುಂಬಾ ಖುಷಿ ಆಯಿತು, ಅಷ್ಟೇ ಬೇಜಾರೂ ಆಯಿತು. ಯಾಕೆ ಖುಷಿಯಾಗಿದ್ದು ಅಂದರೆ ಇದನ್ನೆಲ್ಲ ಮೆಟ್ಟಿ ನಾನೂ ಬೆಳಿಬೇಕು, ಎಲ್ಲರಂತೆ ನಾನು ಇರಬೇಕು, ನನ್ನ ಮಕ್ಳಿಗೋಸ್ಕರ ನನ್ನ ಜೀವನ ಮಾಡಲೇಬೇಕು ಅಂತ ಹೇಳಿ ಅವರು ಇಷ್ಟೊಂದು ಶ್ರಮಪಟ್ಟು ಒಂದು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿ ಬೋಲ್ಡಾಗಿ ಮಾಡ್ತಾ ಇದ್ದಾರಲ್ಲ, ಅದು ನಿಜ ಗ್ರೇಟು. ಕೆಲವೊಬ್ರು ಅನ್ಕೋತಾರೆ ಯೂಟ್ಯೂಬನ್ನು ನಾವು ದುಡ್ಡುಗೋಸ್ಕರನೇ ಮಾಡ್ತಾಯಿದ್ದೀವಿ ಅಂತ. ನಿಜ ಯಾವ ಎಲ್ಲರೂ ಯೂಟ್ಯೂಬ್ನ ದುಡ್ಡುಗೋಸ್ಕರನೇ ಮಾಡಲ್ಲ ಸ್ನೇಹಿತರೆ. ಕೆಲವೊಬ್ರಿಗೆ ಕೆಲವೊಂದೊಂದರಲ್ಲಿ ಮೋಟಿವೇಶನ್ ಇರುತ್ತೆ, ಹಾಗಾಗಿ ಕೆಲವೊಬ್ರು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ತಾರೆ. ಏನೋ ಅವರಲ್ಲಿ ಅವರು ಯಾವುದ್ರಲ್ಲಿ ಅವ್ರಿಗೆ ಖುಷಿ ಸಿಗುತ್ತೋ ಅದರಲ್ಲಿ ಅವರು ಅದನ್ನು ತೊಡಗಿಸ್ಕೋತಾರೆ ಅಂತಲೇ ಹೇಳ್ಬೋದು. ನಿಜ ಅವರು ನಿಜವಾಗ್ಲೂ ಗ್ರೇಟು. ಅವ್ರ ವೀಡಿಯೋಸ್ ನೋಡಿ ನನಗಂತೂ ಹೇಳಿಲ್ವ, ಎರಡು ದಿನ ನಾನು ನಿಜ ಮನೇಲಿ ಏನು ಕೆಲಸನೂ ಮಾಡಿರಲಿಲ್ಲ. ಪಾಪ ಆ ರೀತಿ ಆದಾಗ ಹೆಂಗೆ ಇರೋದು, ಯಾವ ಥರ ಜೀವನ ಮಾಡೋದು ಅಂತಲೇ ಅನಿಸ್ತಾ ಇತ್ತು ನನಗಂತೂ. ಅವ್ರು ಇನ್ನೂ ಜಾಸ್ತಿ ಮಟ್ಟಕ್ಕೆ ಬೆಳೀಲಿ, ಒಂದು ಒಳ್ಳೆ ಯೂಟ್ಯೂಬರ್ ಆಗಲಿ ಅನ್ನೋದು ನನ್ನ ಆಸೆ. ಅವರು ಯಾವ ಯೂಟ್ಯೂಬರ್ ಅಂದರೆ ಲಕ್ಷ್ಮೀ ಸಂದೀಪ್ ಅಂತ ಇರಬೇಕು ಅವ್ರ ಹೆಸರು. ಫುಲ್ ನೇಮು ಸುಧಾ ನಾನು ನೋಡಿಲ್ಲ, ನಾನು ಅವರನ್ನು subscribe ಮಾಡಿಕೊಂಡು ನೋಡ್ತಾ ಇದ್ದೀನಿ. ಪರವಾಗಿಲ್ಲ, ಇವಾಗ ಸ್ವಲ್ಪ ಅವರು ನಾರ್ಮಲಾಗಿ ಪಾಪ ಮಾತಾಡ್ತಾರೆ. ಆದ್ರೂ ಇಷ್ಟೊಂದೆಲ್ಲ ಫೇಸ್ ಮಾಡಿ ಜೀವನ ಮಾಡ್ಬೋದು, ಮಾಡಬೇಕು ಅನ್ನೋದು ತುಂಬಾ ಕಷ್ಟದ ವಿಚಾರ. ನನಗಿನ್ ಏನೂ ಅನ್ನಿಸ್ಲಿಲ್ಲ. ಹೆಂಗೆ ಅನ್ನಿಸ್ತು ಅಂದರೆ, ಯಾವಾಗಲೂ ಬರುವಂಥ ವ್ಯಕ್ತಿ ಫೋನು ತಟ್ಟಂತ ಬರದೇ ಇರೋದು, ಯಾವಾಗಲೂ ನಮಗೋಸ್ಕರ ಒಬ್ಬರು ಕಾಯ್ತಾ ಇರ್ತಾರೆ ಅನ್ನೋರು ಆ ಜಾಗದಲ್ಲಿ ಇಲ್ಲ ಅಂದಾಗ ಅದನ್ನು ತಡ್ಕೊಳ್ಳೋದು ನಿಜ, ಅದನ್ನು ಹೇಳ್ಕೊಳ್ಳೋದಕ್ಕಾಗಲ್ಲ. ಅಷ್ಟೊಂದು ಕಷ್ಟಕರವಾದ ಜೀವನ ಅಂತಲೇ ಹೇಳ್ಬೋದು. ಪಾಪ ಅವ್ರು ಹೇಳ್ತಾಯಿದ್ರು, ನನ್ನ ಗಂಡ ಎಷ್ಟು ಚೆನ್ನಾಗಿ ನೋಡ್ಕೋತಾ ಇದ್ರು ಗೊತ್ತಾ, ಅವರು ಒಂದು ಕ್ಷಣ ಇಲ್ಲ ಅಂತ ನಾನು ಇವತ್ತಿಗೂ ಅಂದ್ಕೊಳ್ಳಲ್ಲ, ಅವ್ರು ಇದ್ದಾರೆ ನನ್ನ ಸುತ್ತಮುತ್ತ ಅಂತಲೇ ನಾನು ಅನ್ಕೋತೀನಿ ಅಂತ ಅಂದ್ಕೊಳ್ಳೋದು ತಪ್ಪೇನಲ್ಲ. ಪಾಪ ಅವ್ರು ಅಂದ್ಕೊಂಡೇ ಅದನ್ನು ಅವರ ಲೈಫ್ನ ಲೀಡ್ ಮಾಡ್ತಾ ಇದ್ದಾರೆ. ಒಳ್ಳೇದಾಗಲಿ ಪಾಪ ಅವ್ರಿಗೆ, ಆದಷ್ಟು ಬೇಗ ಅದರೆಲ್ಲದ್ರಿಂದ. ಈಗ ಅವ್ರಿಗೆ ಪಾಪುನೂ ಆಗಿದೆ, ಗಂಡು ಪಾಪು ಆಗಿದ್ದಾನೆ. ಇವಾಗ ಸ್ವಲ್ಪ ಚೆನ್ನಾಗಿದ್ದಾರೆ, ಚೆನ್ನಾಗಿರಲಿ. ಅವರು ರೀಸೆಂಟಾಗಿ ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಿರೋದು, ಅವ್ರಿಗೆ ಒಳ್ಳೇದಾಗಲಿ ಅಂತ ನಾನು ಆಶಿಸ್ತೀನಿ ಅಷ್ಟೇ. ಯಾಕೋ ಅವ್ರ ಬಗ್ಗೆ ಹೇಳ್ಬೇಕು ಅಂತ ನನಗನ್ನಿಸ್ತು. ನಾನು ಇದಕ್ಕೆ ಮುಂಚೆನೇ ಅವ್ರ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡೆ, ಆದರೆ ಯಾಕೋ ಸ್ವಲ್ಪ ನನಗೆ ಇನ್ನು ಅವ್ರ ವೀಡಿಯೋಸ್ ನಾನು ಹೇಳಿರುವ ಅವ್ರ ವೀಡಿಯೋಸ್ನ ನೋಡಿ ನಾನು ಇನ್ನೂ ಸ್ವಲ್ಪ ನನ್ನ ನಾನು ಯಾವ ರೀತಿ ಇರ್ತೀನೋ ಆ ರೀತಿಗೆ ಬರೋದಕ್ಕೆ ಸ್ವಲ್ಪ ಟೈಮ್ ತಗೋತು. ಹಾಗಾಗಿ ಅಲ್ಲಿವರೆಗೂ ಅದ್ರ ಬಗ್ಗೆ ಮಾತಾಡೋದು ಬೇಡ ಅಂತ ಹೇಳಿ. ಇವಾಗ ಗಂಡ ಚೆನ್ನಾಗಿದ್ದು ಈ ರೀತಿ ಆದಾಗ ಸ್ವಲ್ಪ ಬೇಜಾರಾಗುತ್ತೆ. ಈಗ ಚೆನ್ನಾಗಿಲ್ದೇ ಇರೋ ಗಂಡಿರಾದ್ರೆ ಅಯ್ಯೋ ಹೋಗ್ಲಿ ಬಿಡು, ಅವ್ರು ಈ ರೀತಿ ಮಾಡಿದ್ರಲ್ಲ ಅಂತ ಅನ್ಕೋಬೋದು. ಆದರೆ ಇಷ್ಟೊಂದು ಚೆನ್ನಾಗಿ ನೋಡ್ಕೊಳ್ಳೋ ಗಂಡ ಈ ರೀತಿ ಆದಾಗ ನಿಜವಾಗ್ಲೂ ಮನ್ಸಿಗೆ ತುಂಬಾ ಬೇಜಾರಾಗುತ್ತೆ. ಹ್ಞೂ ಇಷ್ಟೇ ನಾನು ಕೇಳ್ಕೊಳ್ಳೋದು, ಅವ್ರಿಗೆ ಒಳ್ಳೇದಾಗಲಿ. ಇನ್ನು ಏನೇ ಬಂದರೂ ಅವ್ರಿಗೆ ತಡ್ಕೊಳ್ಳೋ ಶಕ್ತಿ ಕೊಡಲಿ. ಈ ಥರ ಎಲ್ಲ ಆದಾಗ ಇನ್ನು ಜನಗಳ ಹತ್ರ ತುಂಬಾ ಮಾತು ಕೇಳಬೇಕು, ಅದರಲ್ಲೂ ಈ ರೀತಿ ಬದುಕಬೇಕು ಅಂದಾಗ ನಿಜ ಅವ್ರಿಗೆ ತುಂಬಾ ಶಕ್ತಿ ಬೇಕು. ಯಾಕಂದರೆ ಯಾರು ಯಾವ ಥರ ಬೇಕಾದರೂ ಮಾತಾಡ್ತಾರೆ. ಇವತ್ತು ಗಂಡ ಇರೋರ್ಗೇನೇನೆ ಯಾವ ಥರ ಬೇಕು, ಯಾರನ್ನ ಯಾವ ರೀತಿ ಮಾತಾಡ್ಬೋದು ಆ ರೀತಿ ಎಲ್ಲನೂ ಮಾತಾಡ್ತಾರೆ ಜನ. ದಯವಿಟ್ಟು ಜನಗಳಿಗೆ ತಲೆ ಕೆಡಿಸ್ಕೋಬೇಡಿ. ಜನ ಎಲ್ಲನೂ ತಗೋತಾರೆ, ಒಳ್ಳೇದನ್ನು ತಗೋತಾರೆ, ಕೆಟ್ಟದನ್ನು ತಗೋತಾರೆ. ಆದಷ್ಟು ಬೇರೆಯವ್ರ ಬಗ್ಗೆ ಸುಮ್ಮನೆ ನೋಡಿ, ಯಾವತ್ತೋ ಒಂದಿನ ನೋಡಿ ಅವ್ರ ಬಗ್ಗೆ ಜಡ್ಜ್ ಮಾಡಬೇಡಿ, ಯಾರೇ ಆದರೂ ಅಷ್ಟೇನೇನೆ. ಅವ್ರ ಬಗ್ಗೆ ಹತ್ರದಿಂದ ನೋಡಿ, ಅವ್ರನ್ನ ಅವ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಅವ್ರನ್ನ ಹತ್ರದಿಂದ ನೋಡಿ ಅಬ್ಸರ್ವ್ ಮಾಡಿ ಆಮೇಲೆ ಮಾತಾಡಿ ಅಂತ ಕೇಳ್ಕೊತೀನಿ. ಇವಾಗ ಮನೆ ಹತ್ರ ಹೋಗೋಣ ಬನ್ನಿ. ಹಾಲು ಕರಿಬೇಕು, ನಮ್ಮ ಮನೆಯವ್ರು ಇನ್ನೂ ಹೊಲ ಉಳ್ತಾ ಇದ್ದಾರೆ. ನಾನು ಹೋಗಿ ಹಸುದ ಹಾಲು ಕರ್ದು ಹಾಕಬೇಕು. ನೋಡೋಣ ಇವತ್ತಾದ್ರೂ ನೀಟಾಗಿ ಹಾಲು ಕರ್ದು ಹಾಕೋ ವಿಡಿಯೋ ಮಾಡೋದಕ್ಕಾಗತ್ತಾ ಅಂತ ನೋಡ್ತೀನಿ. ನಾನು ಹೋದ ವಿಡಿಯೋದಲ್ಲಿ ಹೇಳಿದ್ದೀನಿ, ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಬೇಜಾರೇ ಮಾಡ್ಕೊಂಡ್ಬಿಟ್ಟಿದ್ದಾರೆ. ನಾನು ಹೇಳಿದ್ನಲ್ಲ ಆವಾಗಲೇ, ನನಗೆ ಈ ರೀತಿ ಟೈಮ್ ಇರಲ್ವಾ, ಬ್ಯುಸಿ ಆಗಿಬಿಟ್ಟಿರ್ತೀನಿ. ನಾನು ಒಬ್ಬಳೇ ವಿಡಿಯೋ ಮಾಡ್ಕೊಂಡು ಹಾಲು ಕರೆಯೋದಕ್ಕಾಗಲ್ಲ, ಡ್ರೈ ಪೋಡೆಲ್ಲ ಹಸು ಮನೆ ಹತ್ರ ಇಟ್ಕೊ ದನಿನ ಮನೆ ಹತ್ರ ತೊಗೊಂಡೋಗೋದಕ್ಕಾಗಲ್ಲ. ನೋಡೋಣ ಇವತ್ತು ವಿಡಿಯೋ ಮಾಡಿಸ್ಕೊಳ್ಳೋದಕ್ಕೆ ರಕ್ಷಿ ಇದ್ದರೆ ಮಾಡ್ಕೊಡ್ತಾನೆ. ನಮ್ಮ ಮನೆಯವ್ರು ಈ ರೀತಿ ಎಲ್ಲೋ ಇರ್ತಾರೆ, ರಕ್ಷಿ ಸ್ಕೂಲಲ್ಲಿ ಇರ್ತಾನೆ. ಹಿಂಗೆ ನನಗೆ ಯಾರು ವಿಡಿಯೋ ಮಾಡ್ಕೊಳ್ಳೋ ವಿಡಿಯೋ ಮಾಡ್ಕೊಡೋರು ಇಲ್ಲದೇ ಇರೋದ್ರಿಂದ ಸ್ವಲ್ಪ ನನಗೆ ಹಿಂಸೆ ಆಗ್ತಾಯಿದೆ ಅಷ್ಟೇ. ನೋಡೋಣ ಇವತ್ತು ಆದಷ್ಟು ಟ್ರೈ ಮಾಡಿ ಆ ವಿಡಿಯೋನ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವಾಗ ಹಸು ಎಲ್ಲ ಹೊಡ್ಕೊಂಡು ಹೋಗೋಣ. ನಮ್ಮ ಹಸು ಎಲ್ಲ ನೋಡ್ತಾ ಇದೆ, ಇನ್ನೂ ಹೊಡ್ಕೊಂಡು ಹೋಗ್ಲಿಲ್ಲ ಅವಳು, ಕ್ಯಾಮ್ರಾ ಹಿಡ್ಕೊಂಡು ಮಾತಾಡ್ತಾ ಇದ್ದಾಳಲ್ಲ ಅಂತ ಹೇಳ್ಬಿಟ್ಟು. ಮನುಷ್ಯರಿಗಿಂತ ಈ ಮೂಕ ಪ್ರಾಣಿಗಳೇ ಎಷ್ಟೋ ಮೇಲು ಅಂತ ಅನಿಸುತ್ತೆ. ನೋಡಿ, ನಾವು ಇವಕ್ಕೆ ಪ್ರತಿನಿತ್ಯ ಬಂದು ಕಟಾಕಿ ಹುಲ್ಲಾಕಿ ನೀರು ಕುಡ್ಸೋದ್ರಿಂದ ಅದು ನಾನು ನಮ್ಮ ಮನೆಯವ್ರು ಯಾರಾದರೂ ಬರ್ತಾ ಇದ್ರೆ ನೋಡ್ತಾ ಇರ್ತವೆ, ಓ ಇವ್ರು ಬಂದರು, ಇವ್ರು ಹುಲ್ಲಾಕ್ತಾರೆ, ಇದು ನೀರು ಕುಡಿಸ್ತಾರೆ ಅಂತ. ನಮ್ಮ ಮನೇಲಿ ಆ ಚಿಕ್ಕ ನಾಯಿ ಮರಿನೂ ಅಷ್ಟೇನೇನೆ, ಓ ಇವ್ರು ಬಂದರು, ಇವ್ರು ನಮ್ಗೆ ಊಟ ಹಾಕ್ತಾರೆ, ನೀರು ಕುಡಿಸ್ತಾರೆ, ಹಾಲು ಹಾಕ್ತಾರೆ ಅಂತ ನೋಡ್ತಾ ಇರುತ್ತೆ. ನೋಡಿ, ಮನುಷ್ಯರು ನೆನ್ಸ್ಕೊಳ್ಳಲ್ಲ ನಾವು ಮಾಡಿರೋದನ್ನ, ತುಂಬಾ ಅಪರೂಪ ನೆನ್ಸ್ಕೊಳ್ಳೋರು. ಆದರೆ ಮೂಕ ಪ್ರಾಣಿಗಳಾದರೆ ತುಂಬಾ ನೆನ್ಸ್ಕೊತವೆ. ಟೈಮ್ ಆಯಿತು, ಇವಾಗ ಫಸ್ಟು ಮನೆ ಹತ್ರ ಹೋಗೋಣ ಬನ್ನಿ.
ಹಲೋ ಸ್ನೇಹಿತರೆ, ಇವಾಗ ಫೈನಲಾಗಿ ನನ್ನ subscriber ಕೇಳಿರುವಂಥ ವೀಡಿಯೋನ ಅವ್ರಿಗೋಸ್ಕರ ನಾನು ಡೆಡಿಕೇಟ್ ಮಾಡ್ತಾಯಿದ್ದೀನಿ ಅಂತಲೇ ಹೇಳ್ಬೋದು. ಅವ್ರು ತುಂಬ ದಿನದಿಂದ ಕೇಳಿದರು, ನಿಜ ನನಗೆ ಬೇಜಾರಾಗ್ತಾಯಿದೆ. ನಾನು ಅವತ್ತಿಂದ ಅವ್ರು ಕೇಳಿದ್ರು ರೆಸ್ಪಾನ್ಸ್ ಮಾಡಿಲ್ವಲ್ಲ, ಅಂದರೆ ರೆಸ್ಪಾನ್ಸ್ ಅಂದರೆ ನನಗೆ ವೀಡಿಯೋ ಹೇಳಿದ್ನಲ್ಲ ನಾನು ಆವಾಗಲೇ ಏನು ಪ್ರಾಬ್ಲಮ್ ಅಂತ ಹೇಳಿ, ಹಾಗಾಗಿ ನಾನು ವೀಡಿಯೋನ ಮಾಡ್ಕೊಳ್ಳೋದಕ್ಕಾಗಿರಲಿಲ್ಲ. ಈ ಇವತ್ತು ಆ ವಿಡಿಯೋನ ಈ ವಿಡಿಯೋನ ಅವ್ರಿಗೋಸ್ಕರನೇ ಮಾಡ್ತಾ ಇರುವಂಥದ್ದು. ಫಸ್ಟು ನೀಟಾಗಿ ಹಸುಗಳನ್ನ ಹೊಲ್ದತ್ರದಿಂದ ಹಿಡ್ಕೊಂಬಂದಮೇಲೆ ಅದಕ್ಕೆ ತಿಂಡಿ ಇಟ್ಟು ಆಮೇಲೆ ಹಾಲನ್ನು ಕರೆಯೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ. ನೀಟಾಗಿ ಫಸ್ಟು ಕೆತ್ತಲನ್ನ ತೊಳ್ಕೊಬೇಕು. ತೊಳ್ಕೊಂಡಾದಮೇಲೆ ನಾವು ಬಕೆಟಲ್ಲಿ ಹಾಲು ಕರೆಯೋದು, ಆಮೇಲೆ ಸ್ಟೀಲ್ ಕ್ಯಾನ್ಗೆ ತೊಗೊಂಡೋಗಿ ಹಾಲನ್ನು ಹಾಕಿ ಆಮೇಲೆ ಡೈರಿಗೆ ಹಾಕುವಂಥದ್ದು. ಸಾಯಂಕಾಲ ಹಸು ಬಂದಾಗ ನಾವು ಆಚೆನೇ ಹಾಲು ಕರಿತೀವಿ. ಆಮೇಲೆ ನೈಟು ಒಳಗಡೆ ಕಟ್ಟಾಕೋದು. ಬೆಳಗ್ಗೆ ಟೈಮು ನಮ್ಮ ಮನೆಯವ್ರು ಹಾಲು ಕರೀತಾರೆ, ಸಾಯಂಕಾಲ ಟೈಮು ನಾನು ಹಾಲು ಕರಿತೀನಿ. ಪ್ರತಿನಿತ್ಯ ನಮ್ಗೆ ಎರಡೇ ಹಸು ಇರೋದು. ಎರಡೇ ಹಸುನಲ್ಲಿ ಹಾಲು ಕರೆಯುವಂಥದ್ದು. ಇವಾಗಂತೂ ಎರಡೇ ಹಸು. ನಾನು ಮದುವೆ ಆಗಿ ಬಂದಾಗ ಎಂಟು ಹಸು ಇತ್ತು. ಆವಾಗ್ಲೂ ನಮ್ಮ ಮನೆಯವರು ಒಬ್ಬರೇ ಹಾಲು ಕರಿಯೋರು. ನಿಜ ಗ್ರೇಟ್ ಅಂತಲೇ ಹೇಳ್ಬೋದು. ಎಂಟು ಹಸುಲಿ ಒಂದು ಟೈಮ್ಗೆ ಇಪ್ಪತ್ತೈದು ಲೀಟ್ರ್ ಹಾಲನ್ನು ಹಾಕ್ತಿದ್ರು.
ಅಂದರೆ ಒಬ್ಬರೇ ಅಷ್ಟೊಂದೆಲ್ಲ ಹಸುನ ಮೇಂಟೈನ್ ಮಾಡಿ ಹಾಲು ಕರಿಯೋದು ಅಷ್ಟು ಸುಲಭ ಅಲ್ಲವೇ ಅಲ್ಲ ನನ್ನ ಪ್ರಕಾರ. ನಿಜ ನಾನು ಹೇಳಿದ್ನಲ್ಲ, ಆ ವಿಚಾರದಲ್ಲಂತೂ ನಮ್ಮ ಮನೆಯವರು ತುಂಬಾ ಗ್ರೇಟ್ ಅಂತ ಹೇಳ್ಬೋದು. ಅವತ್ತು ಯಾವುದೇ ರೀತಿ ಮಿಷಿನರಿನೇ ಯೂಸ್ ಮಾಡಿಲ್ಲ. ಇವತ್ತು ನಮಗೇನು ಹಾಲು ಕರಿಯೋದಕ್ಕೆ ಮಿಷಿನರಿ ಯೂಸ್ ಮಾಡೋದಕ್ಕೆ ಇಷ್ಟ ಆಗಲ್ಲ. ನಾವು ಆದಷ್ಟು ಕೈಯಲ್ಲೇ ಹಾಲನ್ನ ಕರಿತೀವಿ. ನೋಡಿ, ನಾನು ಹಾಲು ಕರಿಬೇಕಾದ್ರೆ ಐವತ್ತು ಸರಿ ಬರ್ತಾನೆ ಈ ಸುಬ್ಬು ಅಮ್ಮ ಅಮ್ಮ ಅಂದ್ಕೊಂಡು. ಆಚೆ ಹಾಲು ಕರಿತಾ ಇದ್ದೆ, ಅಷ್ಟರಲ್ಲಿ ಮಳೆ ಬಂದ್ಬಿಡ್ತು. ನಾನು ಬೇರೆ ಹಸುಗಳನ್ನು ಹಿಡ್ದು ಒಳಗಡೆ ಕಟ್ಟಾಕೋದಕ್ಕಾಗಲಿಲ್ಲ, ಯಾಕಂದರೆ ಈ ಹಸುದು ಹಾಲು ಕರಿತಾ ಇದ್ನಲ್ವ, ಹಾಗಾಗಿ ಸ್ವರ ಬಿಟ್ಬಿಟ್ಟಿರುತ್ತೆ. ಬಿಟ್ಟಿದ ತಕ್ಷಣ ಹಾಲನ್ನ ಕರೆದ್ಬಿಡ್ಬೇಕು. ಪದೇ ಪದೇ ನಾವು ಎದೊಳ್ಳೋದು ಮಾಡೋದು ಮಾಡ್ತಿದ್ರೆ ಹಸು ಏನು ಮಾಡುತ್ತೆ, ಸ್ವರನ ಇಂಗಿಸ್ಕೊಂಡ್ಬಿಡುತ್ತೆ. ಆವಾಗ ನಾವು ಹಾಲು ಕರಿಯೋದಕ್ಕಾಗಲ್ಲ. ಹಾಗಾಗಿ ಫಸ್ಟು ಹಸುದ ಹಾಲು ಕರಿಯೋಣ ಅಂತ ಹೇಳ್ಬಿಟ್ಟು ಕರಿತಾ ಇದ್ದೆ ನಾನು. ನಾನು ಹಾಲು ಕರಿಯೋಷ್ಟರಲ್ಲಿ ನಮ್ಮ ಪಕ್ಕದ ಮನೆ ಹುಡುಗಿ ಅವಳು ಸ್ಕೂಲಿಂದ ಬಂದಳು. ನಾನು ಹಸುಗೆ ತಿಂಡಿ ಇಡ್ತಾಯಿದ್ದೆ. ಆವಾಗ ಹಿಂಗೆ ವೀಡಿಯೋ ಬೇಕು ಮಾಡಿಕೊಡ್ತೀಯ ಅಂತ ಕೇಳಿದೆ. ಅವಳು ಚಿಕ್ಕಮ್ಮ ಆಯಿತು ಮಾಡಿಕೊಡ್ತೀನಿ ಅಂತ ಹೇಳಿ ವೀಡಿಯೋನ ಮಾಡಿಕೊಟ್ಲು. ನನಗೆ ಹೇಳಿದ್ನಲ್ಲ, ನಾನು ಹಾಲು ಕರಿಬೇಕಾದ್ರೆ ಈ ರೀತಿ ವೀಡಿಯೋ ಯಾರೂ ಮಾಡಿಕೊಡೋದಕ್ಕಿರಲ್ಲ ಅಂತ ಹೇಳಿ ನಾನು ಅವತ್ತಿನ ಈ ಅವತ್ತಿಂದ ಈ ವಿಡಿಯೋನ ನಿಮಗೆ ಮಾಡೋಕ್ಕಾಗಿರಲಿಲ್ಲ ಅಷ್ಟೇನೆ. ಮತ್ತೆ ಈ ವಿಡಿಯೋ ಮುಖಾಂತರ ಅವ್ರಿಗೆ ಸ್ವಾರಿನ ಕೇಳ್ತಾ ಇದ್ದೀನಿ ನಾನು. ಫೈನಲಾಗಿ ಅವ್ರಿಗೋಸ್ಕರ ವಿಡಿಯೋನ ಮಾಡಿದ್ದಾಯಿತು. ನಾನು ಅವತ್ತು ಹಾಲು ಕರೆದು ಡೈರಿಗೆ ಹಾಕಬೇಕಾದ್ರೆ ಇನ್ನೇನು ಡೈರಿನೇ ಬಂದ್ಬಿಟ್ಟಿತ್ತು. ಅಂದರೆ ಹಾಲು ಕ್ಯಾನ್ ತೊಗೊಂಡು ಹೋಗ್ತದಲ್ಲ ಆ ಆಟೋ ಬಂದ್ಬಿಟ್ಟಿತ್ತು, ವೆಹಿಕಲ್ಲು. ಟೈಮ್ ಆಗಿಬಿಡುತ್ತೆ ನಮಗೂ, ಗಡಿಬಿಡಿಲಿ ಕೆಲಸ ಮಾಡ್ತಾಯಿರ್ತೀವಲ್ವ. ಹಾಗಾಗಿ ನೀಟಾಗಿ ಹಾಲನ್ನು ಕರೆದಾದ್ಮೇಲೆ, ಅಂದರೆ ಒಂದು ಡ್ರಾಪು ಬಿಡ್ದಂಗೆ ಹಾಲನ್ನು ಕರ್ಕೊಂಬಿಡ್ಬೇಕು. ಕರ್ಕೊಂಡಾದ್ಮೇಲೆ ಕೆತ್ತಲನ್ನ ತೊಳೆದು ಬಿಡಬೇಕು. ಕೆತ್ತಲು ತೊಳೆದಿಲ್ಲ ಅಂದರೆ ಇನ್ಫೆಕ್ಷನ್ ಆಗುತ್ತೆ. ಹಾಗಾಗಿ ನೀಟಾಗಿ ಕೆತ್ತಲನ್ನ ತೊಳೆದು ಬಿಟ್ಟರೆ ಹಾಲು ಕರಿಯೋ ಕೆಲಸ ಮುಗೀತು. ಹಾಲನ್ನು ಕರೆದು ನಾನು ಡೈರಿ ಹತ್ರ ತೊಗೊಂಡು ಹೋಗ್ತಾಯಿದ್ದೀನಿ. ಇನ್ನು ಮಳೆ ಬರ್ತಾಯಿದೆ ನೋಡಿ. ಇವತ್ತಿನ ವ್ಲಾಗ್ ಇಷ್ಟೇ ಸ್ನೇಹಿತರೆ. ನಿಮಗೆಲ್ಲರಿಗೂ ಹೇಗೆ ಅನ್ನಿಸ್ತು ಏನು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಆದಷ್ಟು ನನ್ನ ಚಾನಲ್ನ subscribe ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಲವ್ you all. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.